ನಮಗೆ ಇಬ್ಬಿಬ್ರು ಬರೋರು ಕನಸಲ್ಲಿ, ಬಿಳೆ ಪಂಚೆ ಉಟ್ಕೊಂಡು ಬಿಳೆ ಶಲ್ಯ ಹಾಕ್ಕೊಂಡು ಇಬ್ಬಿಬ್ರು ಬರೋದು ನೈಟಲ್ಲಿ ಮಲಗಿದ್ರೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಬರೋದು ಸ್ಟಾರ್ಟ್ ಆಗಿಬಿಟ್ಟು ಏನಾಯಿತು, ನಾವು ಮಲ್ಕೊಂಡ್ರೆ ಜೊತೇಲಿ ಮಲಗೋದು, ತಿರ್ಗಿ ನಾನೇನು ಇನ್ನೊಂದು 2 ನಿಮಿಷಕ್ಕೆ ಎದ್ದೇಳ್ತೀನಿ ಬೆಳಗ್ಗೆ 6 ಗಂಟೆಗೆ ಅಂದರೆ ಅವ್ರು ಎದ್ದೋಗೋದು, ಆ ಥರ ಆಗ್ತಿತ್ತು.
ಹ್ಞೂ ಹಂಗೆ ಹಂಗೆ ಆ ಥರನಾ?
ಹ್ಞೂ, ಆಗ್ತಿತ್ತು.
ಅದು ನಿಮ್ಗೆ ಅನುಭವಕ್ಕೆ ಬರೋದಾ ಯಾರೋ ಪಕ್ಕದಲ್ಲಿದ್ದಾರೆ ಅಂತ?
ಎಲ್ಲೇ ಭಾವನೆ ಆಗ್ತದೆ ಅಂದರೆ ನೈಟಲ್ಲಿ ನಮ್ಮನ್ನು ಮಲ್ಗಕ್ಕೆ ಬಿಡಲ್ಲ, ಜೊತೇಲಿ ಕರ್ಕೊಂಡೋಗ್ತಾರೆ.
ಅಯ್ಯೋ, ಓಕೆ. ಹ್ಞೂ ಹೌದಾ?
ಹ್ಞೂ, ಕರ್ಕೊಂಡೋಗ್ತಾರೆ.
ಸಂಚಾರ ನೀವು ಹೋಗ್ತೀರಾ?
ಹಾಂ, ಜೊತೇಲಿ ಹೋಗ್ತೀನಿ. ಈ ಜೊತೇಲಿ ಹೋದರೆ ಇಲ್ಲೆಲ್ಲ ಹೊಲ ಇರುತ್ತಲ್ವಾ, ಈ ಬದ ಬಂದಿರುತ್ತಲ್ವ, ಅದ್ರ ಮೇಲೆ ಕುತ್ಕೊಂಡು ನಾವಿಬ್ಬರು ಮಾತಾಡ್ತೀವಿ.
ಹಾಂ. ಹ್ಞೂ ಹ್ಞೂ ಹೌದಾ?
ಮಶಾಣಕ್ಕೆ ಕರ್ಕೊಂಡೋಗ್ತಾರೆ.
ಓಕೆ.
ಅಲ್ಲಿ ಇದು ಗೋರಿ ಇರ್ತೈತಲ್ಲ, ಅಲ್ಲಿ ಕುಂಡ್ರಸ್ಕೊತಾರೆ ಜೊತೆಯಲ್ಲಿ.
ಹ್ಞೂ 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 ಹ್ಞೂ
ನಾವು ಹೇಳ್ಬಾರ್ದು ಅಂತ ಇದ್ವಿ ಯಾರ ಹತ್ರ ಇಷ್ಟು ವರ್ಷ, ಅದು ನಿಮ್ಮ ಹತ್ರ ಹೇಳಲೇಬೇಕಂತ ಪರಿಸ್ಥಿತಿ.
ಓಕೆ.
ಈ ವರ್ಷ ಎಲ್ಲ ಫುಲ್ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿತ್ತು ನಮ್ಮ ಸ್ವಾಮಿ, ಅದು ಹೇಳಿತ್ತು.
ಈಗ ನೋಡಿ, ಮೊನ್ನೆ ಫ್ಲೈಟ್ ಒಂದು ಇದಾಗಿ ಹೋಯಿತು.
ಆಮೇಲೆ ಹೆಲಿಕಾಪ್ಟ್ರದ್ದು ಹೇಳಿತ್ತು. ಅಂದರೆ ನನಗೆ ಹೇಳಿದಾಗ ಅನುಭವ ಆದಾಗ ನನ್ನ ಮಗಳಿಗೆ ಹೇಳ್ತೀನಿ, ನೋಡಿ ಹಿಂಗೆಲ್ಲ ಆಗುತ್ತೆ ಅಂತ.
ಹಾಂ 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 ಹಾಂ.
ಒಂದೊಂದು ಸಲ ಹೇಳ್ಬೇಕು ಅಂದರೆ ಹೇಳ್ತೀನಿ, ಇಲ್ಲ ಅಂದರೆ ಹೇಳಲ್ಲ.
ಹ್ಞೂ
ಅದು ಸ್ವಾಮಿ ಬಿಟ್ಕೊಡ್ಬೇಡ ಅಂದರೆ ಬಿಟ್ಕೊಡಲ್ಲ, ಸಸ್ಪೆನ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ.
ಹ್ಞೂ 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 ಅಂದರೆ ಅದು ಆಗಲೇಬೇಕು ಘಟನೆ ಅಂತಿದ್ರೆ ಅದನ್ನು ತಪ್ಪಿಸ್ಬಾರ್ದು ಅಂತ.
ಹಾಂ, ಆಗುತ್ತೆ. ಹ್ಞೂ, ಆಕ್ಸಿಡೆಂಟ್ ಆಗುತ್ತೆ ಈ ವರ್ಷ, ಮುಂದಿನ ವರ್ಷನೂ ಆಗುತ್ತೆ ಸರ್.
ಹ್ಞೂ
ಒಂದು ಗ್ರಾಮನೇ ಮುಳುಗಿ ಒಂದು ಊರೇ ಮುಳುಗೋಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಯಾವಾಗ?
ಹ್ಞೂ, ಈ ವರ್ಷದಲ್ಲಿ ಆಗೋಗುತ್ತೆ ಅಂತ.
ಈ ವರ್ಷದಲ್ಲಿ ಆಗುತ್ತೆ.
ಹ್ಞೂ, ಆಗುತ್ತೆ ಅಂತಲೇ. ಯಾವ ಕಡೆ ಅಂತಲೂ ಅವರು ಇದು ಸೂಚನೆ ಕೊಟ್ಟಿಲ್ಲ, ಹೇಳಿದ್ದಾರೆ ಒಂದು ಇದೇ ಆಗುತ್ತೆ ಈ ಇದರಲ್ಲಿ ಅಂತ.
ಯಾವ ಏರಿಯಾ ಗೊತ್ತಿಲ್ಲ. ಹಾಂ ಹಾಂ.
ಮುಂದಿನ ವರ್ಷದಲ್ಲೂ ತುಂಬ ಆಕ್ಸಿಡೆಂಟ್ಗಳು ಜಾಸ್ತಿ ಇದೆ.
ಹ್ಞೂ ಹ್ಞೂ
ಈ ವರ್ಷದಲ್ಲಿದೆ, ಮುಂದಿನ ವರ್ಷದಲ್ಲೂ ಇದೆ, ಮುಂದಿನ ವರ್ಷವೂ ಮಳೆ ಇದೆ, ಇದಾಗುತ್ತೆ ತುಂಬ.
ಹ್ಞೂ ಹ್ಞೂ ಹ್ಞೂ. ನಮಸ್ಕಾರ ವೀಕ್ಷಕರೇ. ಸೊ ಇನ್ನೊಂದಷ್ಟು ವಿಚಾರಗಳು ಕಾವ್ಯ ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಮೇಡಮ್, ಈಗ ಪರ್ಸ್ನಲಿ ನಿಮ್ಮ ಬಗ್ಗೆ ಒಂದಷ್ಟು ಪ್ರಶ್ನೆ ನನಗೆ.
ಕೇಳಿ ಸರ್.
ಈಗ ನೀವು ನಿಮ್ಮ ತಾಯಿಯವರು ಇಬ್ಬರೇ ಈ ದೇವಸ್ಥಾನ ಎಲ್ಲ ನೋಡ್ಕೊತಾ ಇದ್ದೀರಾ ಅಂತ ಹೇಳಿದ್ರಿ.
ಹಾಂ, ಹೌದು ಸರ್.
ಈಗ ನಿಮಗೆ ಅಂದರೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಒಂದು ದೇವಸ್ಥಾನನ ಇವತ್ತು ಒಂದೇ ಕುಟುಂಬ ನೋಡ್ಕೊಬೇಕಂದ್ರೂ ಕಷ್ಟ.
ಮ್ಯಾನೇಜ್ಮೆಂಟಿಂಗೆಲ್ಲ ನಮ್ಮದೇ. ಹೌದು ಸರ್, ನಿಜ.
ಮತ್ತು ಇಲ್ಲಿ ಒಂದು ಇವಾಗ ಒಂದು ಮೆರವಣಿಗೆ ಮಾಡಬೇಕು, ಇಲ್ಲ ಒಂದು ಉತ್ಸವ ಮಾಡಬೇಕು, ಒಂದೇನೋ ಒಂದು ಹಬ್ಬದ ದಿವಸ ಏನೋ ಒಂದು ಫಂಕ್ಷನ್ ಜೋರಾಗಿ ಮಾಡಬೇಕು ಅಂದಾಗ ತುಂಬ ಖರ್ಚು ಬರುತ್ತೆ.
ಹೌದು ಸರ್, ಬರುತ್ತೆ.
ಜವಾಬ್ದಾರಿ ಇಲ್ಲಿ ನಿಂತು ಕೆಲಸ ಮಾಡೋರು ಬೇಕಾಗ್ತಾರೆ.
ಹೌದು ಸರ್.
ಸೊ ಇಲ್ಲಿ ಅಕ್ಕಪಕ್ಕ ಆಗ್ಬೋದು, ಯಾರು ನಿಮ್ಗೆ ಯಾವ ಥರ ಇಲ್ಲಿಂದ ಜಾಗದಲ್ಲಿ ನೀವು ಹ್ಯಾಂಡಲ್ ಮಾಡ್ತೀರಾ?
ಸರ್, ಇಲ್ಲಿ ನಮ್ಮ ರಿಲೇಷನ್ಸು ಎಲ್ಲ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ, ಸಪೋರ್ಟ್ ಇದ್ದಾರೆ.
ಸಪೋರ್ಟ್ ಇದ್ದಾರೆ. ಹ್ಞೂ
ಇದು ದೇವಸ್ಥಾನ ಕಟ್ಟೋದಕ್ಕೆ ನಮ್ಮ ಅಮ್ಮವ್ರ ಅಣ್ಣ, ನಮ್ಮ ದೊಡ್ಡ ಮಾವವರು, ಅವರು ಸಿಮೆಂಟ್ ಏಜೆನ್ಸಿಲಿ ಕೆಲಸ ಮಾಡ್ತಾರೆ.
ಹ್ಞೂ ಓಕೆ.
ಈ ದೇವಸ್ಥಾನ ಏನು ಒಂದು ಇಟ್ಟಿಗೆಗೆ ಸಿಮೆಂಟ್ ಸಮೇತ ಅವರೇ ಕೊಟ್ಟಿರೋದು ಸರ್.
ಹ್ಞೂ ಹ್ಞೂ ಸೊ ಸಪೋರ್ಟ್ ಮಾಡಿದ್ದಾರೆ. ಓಕೆ.
ಅವರು ಈ ಸಿಮೆಂಟ್ ಎಲ್ಲ ಅವ್ರದ್ದೇನೆ.
ಹ್ಞೂ ಹ್ಞೂ
ಮತ್ತು ದೇವಸ್ಥಾನ ಕಟ್ಟೋ ಟೈಮ್ಗೆ ನಮಗೆ ತಿಳಿದಿರೋರ ಹತ್ರ ನಾವು ಹಿಂಗೆ ದೇವಸ್ಥಾನ ಮಾಡ್ತಿದ್ದೀವಿ ಅಂತ ಕೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕೇಳಿದಾಗ ಅವ್ರ ಮನಸ್ಸು ತೃಪ್ತಿ, 5,000 10,000 ಕೊಡೋರು ಕೊಟ್ಟರು.
ಸೊ ದಾನ ಮಾಡಿದ್ದಾರೆ.
ಹಾಂ, ಧನ ಸಹಾಯವಾಗಿ ಕೊಟ್ಟರು.
ಓಕೆ, ಅದೊಂದಾಯಿತು. ಅದಾದಮೇಲೆ ಈಗ ನೀವಿಬ್ಬರು ಲೇಡೀಸ್ ಇರೋದ್ರಿಂದ ಇಲ್ಲಿ ಏನಾದರೂ ಬೇಕು ಅಂದಾಗ ಲೇಡೀಸು ಆಲ್ಮೋಸ್ಟು ಕಷ್ಟ ಆಗುತ್ತೆ ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ನಿಭಾಯಿಸ್ಕೊಂಡು ಬರೋಕ್ಕೆ.
ಹಾಂ, ಹೌದು ಸರ್.
ಹೆಂಗೆ ಇದು, ಯಾರಾದರೂ ಹುಡುಗರು ನಿಮ್ಮ ಮನೆಗಳಲ್ಲಿ ಇದ್ದಾರಾ?
ಇಲ್ಲ, ಇದ್ದಾರೆ. ನಮ್ಮ ತಮ್ಮ ಇನ್ನೊಬ್ಬ ಇದ್ದಾನೆ, ಅವನು ಬೆಂಗಳೂರಲ್ಲಿದ್ದಾನೆ.
ಹ್ಞೂ ಹ್ಞೂ
ಅವನು ಮದುವೆ ಆಗಿದೆ, ಅವನಿದ್ದಾನೆ.
ಓಕೆ.
ನಮ್ಮ ಅಣ್ಣ ಈಗ 1 ವರ್ಷ ಆಯಿತು ತೀರ್ಕೊಂಡು. ಅವನು ಹೆವಿ ಡ್ರಿಂಕ್ಸ್ ಮಾಡ್ತಿದ್ದ.
ಹೌದಾ?
ದೇವರು ಎಷ್ಟು 2 ಸರಿ 3 ಸರಿ ಟೈಮ್ ಕೊಡ್ತು.
ಹ್ಞೂ ಹ್ಞೂ
ನಮ್ಮ ಮನೇಲಿ ನಮ್ಮ ತಾಯಿಯವ್ರ ಕಣ್ಣಲ್ಲಿ ನೀರು ಹಾಕ್ತಾರೆ ಅನ್ನೋ ಕಾರಣಕ್ಕೆ ಹಂಗೆ ಹಿಂಗೆ ಮಾಡ್ಕೊಬಂದರು.
ಹ್ಞೂ ಹ್ಞೂ
ಹೋದ ವರ್ಷ ಶಿವರಾತ್ರಿ ಟೈಮ್ಗೆ ಅವನಿಗೆ ಕುಡಿಯೋದು ಬಿಡ್ಸೋದಕ್ಕೆ ಒಂದು ಜಾಗಕ್ಕೆ ಹಾಕಿದ್ವಿ. ಆಗ ಶಿವರಾತ್ರಿ ಹಬ್ಬ ನೈಟಲ್ಲೆಲ್ಲ ದೇವ್ರು ಬರ್ತಾನೆ ಇರುತ್ತೆ.
ಓಕೆ ಓಕೆ.
ಮಾರ್ನಿಂಗು ಮಹಾಮಂಗಳಾರತಿ ಟೈಮಲ್ಲಿ ದೇವ್ರು ಬಂದಾಗ ನಾವು ನಮ್ಮ ಅಣ್ಣನ ಬಗ್ಗೆ ಕೇಳಿದ್ವಿ, ಹಿಂಗೆ ಕುಡಿಯೋದು ಬಿಡೋಕೆ ಕಳಿಸಿದ್ದೀವಿ ಹೆಂಗೆ ಏನು ಅಂತ.
ಹ್ಞೂ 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 ಹ್ಞೂ
ಕುಡಿಯೋದು ಬಿಡೋಕೆ ಕಳಿಸಿರೋದು ಹೆಚ್ಚಲ್ಲ, ಅಲ್ಲಿಂದ ಬಂದು ಕುಡಿದೇ ಇದ್ದರೆ ಇನ್ನೊಂದು 5-6 ವರ್ಷ ಇರ್ತಾನೆ, ಮತ್ತೆ ಬಂದು ಕುಡಿದ್ರೆ 3ರಿಂದ 4 ತಿಂಗಳಷ್ಟೇ ಅಂತ ಹೇಳಿದ್ರು.
ಹ್ಞೂ ಓಕೆ, ಅಷ್ಟೇ. ಓಕೆ.
ಹಂಗೆ ಫೆಬ್ರವರಿಲಿ ಹೇಳಿದ್ರು, ಮೇ 11ಕ್ಕೆಲ್ಲ ತೀರ್ಕೊಬಿಟ್ರು ಸರ್.
ಹ್ಞೂ. ಸೊ ಅವ್ರು ಹೇಳ್ದಂಗೆ.
ಮೈನರ್ ಹಾರ್ಟ್ ಅಟ್ಯಾಕ್ ಆಗೋಯ್ತು.
ಓಕೆ, ಅಂದರೆ ಅದು ಕುಡಿತಯಿಂದನೇ ಆಗಿದ್ದು ಎಫೆಕ್ಟು ನೋಡಿ.
ಹಾಂ ಹೌದು, ಮೈನರ್ ಹಾರ್ಟ್ ಅಟ್ಯಾಕ್ ಆಗೋಯ್ತು.
ಅಂದರೆ ಸ್ವಂತದಲ್ಲಿನೂ ಅದನ್ನು ತಿದ್ದಕ್ಕಾಗಿಲ್ಲ, ಅಂದರೆ ದೈವ ಹೇಳಿದ್ರು ಕೂಡ ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗಿಲ್ಲ.
ಆಗಿಲ್ಲ. ನಾವು ದೇವ್ರು ಹೇಳ್ಬಿಡ್ತು, ನನ್ನ ದೂಷಣೆ ಮಾಡಬಾರ್ದು ಅನ್ನೋದು ಹೇಳ್ಬಿಟ್ರು.
ಹ್ಞೂ ಹ್ಞೂ
ಇಷ್ಟೇ ಟೈಮು ಇಷ್ಟೇ ದಿನ ಅಂತಲೂ ಹೇಳ್ಬಿಟ್ರು. ನನ್ನ ಮತ್ತೆ ಆದ್ಮೇಲೆ ದೂಷಣೆ ಮತ್ತೆ ಅದೆಲ್ಲ ಮುಗಿಸ್ಕೊಂಡು ನಮ್ದೇನಿದೆ ಅದು ಕಾರ್ಯ ಅವೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬಂದು ದೇವ್ರು ಬಂದಾದ್ಮೇಲೆ ಕೇಳಿದ್ವಿ.
ಹ್ಞೂ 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 ಓಕೆ.
ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ದೂಷಣೆ ಮಾಡಬಾರ್ದು, ಇನ್ನು ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳ್ಬಿಟ್ರು.
ಸೊ ಅದೊಂದು ಇದಾಗೋಯ್ತು ಅಂದರೆ.
ಹಾಂ, ಮತ್ತೆ ವರ್ಷನೂ ತುಂಬಿರಲಿಲ್ಲ ಸರ್. ಮೊನ್ನೆ ಶಿವರಾತ್ರಿ ಹಬ್ಬ ಮಾಡಿದ್ದಕ್ಕೆ ನಮ್ಮಲ್ಲೇ ನಮ್ಮ ರಿಲೇಷನಲ್ಲೇ ಒಂದಿಬ್ಬರು 3 ಜನ ನೋಡು, ಮಗ ಸತ್ತು 1 ವರ್ಷ ಆಗಿಲ್ಲ, ದೇವಸ್ಥಾನದ ಆಡಂಬರವಾಗಿ ಶಿವರಾತ್ರಿ ಹಬ್ಬ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಬಂದು ಕೇಳೋದ್ರು. ನಾವು ಅದಕ್ಕೆ ಒಂದೇ ಪ್ರಶ್ನೆ ಕೊಟ್ಟಿದ್ವಿ, ಮನೆಗೂ ದೇವಸ್ಥಾನಕ್ಕೂ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಮನೆಯವರು ಸಾಯೋದು ಬೇರೆ, ದೇವಸ್ಥಾನ ಹಂಗಂತೇಳಿ ಪಾಳು ಬೀಳೋಕ್ಕಾಗಲ್ಲ, ಪಾಳು ಬೀಳಕ್ಕೆ.
ಹ್ಞೂ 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 ಅಲ್ಲಿ ಏನಾಗಬೇಕು, ಕೆಲಸ ಆಗಬೇಕು.
ಹೌದು ಸರ್. ನಾವು ಪ್ರತಿ ವರ್ಷ ಹೆಂಗೆ ಅಂತಂದರೆ, ಶಿವರಾತ್ರಿ ಹಬ್ಬ ಆಗೋಕ್ಕಿಂತ ಮುಂಚೆ ಬೆಂಗಳೂರಿಂದ ಈ ಬ್ರಾಹ್ಮಣರು ಬರ್ತಾರೆ, 4-5 ಜನ.
ಹ್ಞೂ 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 ಹ್ಞೂ
ಅವ್ರು ಬಂದು ಅವ್ರ ಕೈಯಲ್ಲಿ ಎಲ್ಲ ಶುದ್ಧಿ ಹೋಮ, ಪ್ರತಿಯೊಂದು ಥರ ಹೋಮ ಎಲ್ಲ ಮಾಡಿಸಿ, ಕಳ ಹೋಮ, ಪ್ರತಿಯೊಂದು ಥರ ಹೋಮ ಎಲ್ಲ ಮಾಡ್ತಾರೆ. ಎಲ್ಲ ದೇವ್ರುಗಳಿಗೂ ಹೋಮ ಮಾಡಿ ಹಬ್ಬ ಇನ್ನೊಂದು 2-3 ದಿನ ಇದ್ದಂಗೆ ಕಳಸ್ಥಾಪನೆ ಎಲ್ಲ ಥರ ಮಾಡಿಬಿಟ್ಟು ಇದು ಮಾಡಿಕೊಟ್ಟಾದ್ಮೇಲೆ ನೆಕ್ಸ್ಟು ನಾವು ಹಬ್ಬಕ್ಕೆ ರೆಡಿ ಮಾಡೋದು ಸರ್.
ಹ್ಞೂ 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 ಓಕೆ. ಸೊ ಈಗ ನಿಮ್ಮ ಒಂದು ಕುಟುಂಬದಲ್ಲಿ ಸಂಪಾದನೆ ಆಗ್ಬೋದು, ಇದಕ್ಕೆ ಮೊದಲು ನಾನು ಹೇಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಬರೋಕ್ಕೆ ಮೊದಲು.
ಹ್ಞೂ ಹೌದು ಸರ್.
ಸೊ ತಂದೆಯವರು ಏನು ಮಾಡ್ತಾಯಿದ್ರು, ತಾಯಿಯವರು ಏನು ಮಾಡ್ತಾಯಿದ್ರು?
ನಮ್ಮ ತಂದೆ ಅವರು ಪ್ರಿಂಟಿಂಗ್ ಪ್ರೆಸ್ ಕೆಲಸಕ್ಕೆ ಹೋಗ್ತಿದ್ರು.
ಹ್ಞೂ
ಅವರು ತೀರ್ಕೊಂಡು ಆಗಲೇ 2011ರಲ್ಲಿ ತೀರ್ಕೊಂಡಿದ್ದು, 14 ಇಯರ್ಸ್ ಆಯಿತು.
ಹ್ಞೂ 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 ಓಕೆ. ಅವರು ಹೋದ ಮೇಲೆ, ತೀರ್ಕೊಂಡು ಆದಮೇಲೆ ನೀವು ತಾಯಿ ಮತ್ತು ನೀವು ಈ ಒಂದು ದೇವಸ್ಥಾನಕ್ಕೆ ಕೈ ಇಟ್ಟರೆ ಯಾವ ಥರ ನಿಮ್ಗೆ ಅನುಭವಕ್ಕೆ ಯಾವ ಥರ ಇಲ್ಲಿ ಕೆಲಸ ಮಾಡಬೇಕು ಅಂತ ಬಂತು ದೇವಸ್ಥಾನದ ಕೆಲಸ?
ಹಾಂ ಇಲ್ಲ, ಅದೇನೆ ಇದು ನಮ್ಮ ಜಾಗ ಇತ್ತು.
ಹ್ಞೂ ಹ್ಞೂ ಸೊ ಮನೆ ಕಟ್ಟಕ್ಕೆ ಬಂದಿದ್ದೀರಿ ನೀವು?
ಇಲ್ಲಿ ನಾವು ಬೆಂಗಳೂರಲ್ಲಿ ಬಾಡಿಗೆ ಮನೆಗೆ ಇದ್ದಿದ್ದು. ಮನೆ ಕಟ್ಟಬೇಕು ಅಂತೇಳಿ ನಮ್ಮ ಹತ್ರ ದುಡ್ಡಿತ್ತಾಗ ನಾನು ಫೋನ್ ಮಾಡ್ಕೊಂಬಿಟ್ಟು ನಮ್ಮ ಮಾವನಿಗೆ, ರಜಾ ಹಿಂಗೆ ನಮ್ಮ ಹತ್ರ ದುಡ್ಡೈತೆ, ಪಾಯ ಹಾಕ್ಬಿಟ್ಟು ಪಿಲ್ಲರ್ ಹಾಕ್ಬಿಡ್ತೀನಿ, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಮನೆ ಕಟ್ತೀನಿ ಅಂತ ಅಂದಿದ್ದಷ್ಟೇ.
ಹ್ಞೂ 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 ಹ್ಞೂ
ಅವತ್ತಿಂದ ನಮ್ಮ ಬಿಸ್ನೆಸ್ ಇತ್ತು, ಬಿಸ್ನೆಸ್ ಲಾಸ್ ಆಯಿತು.
ಹ್ಞೂ
ಮತ್ತು ಕೇಳೋದು ಯಾರ ಹತ್ರ ಆದರೂ ಹೋಗ್ಬಿಟ್ಟು, ಬಟ್ಟೆ ಬಿಸ್ನೆಸ್ಸು ಸರ್ ನಮ್ಮದು ಇವಾಗಲೂ ರನ್ನಿಂಗ್ ಇದೆ.
ಏನು ಬಿಸ್ನೆಸ್ ಮಾಡ್ಯಾರೆ? ಬಟ್ಟೆ ವ್ಯಾಪಾರ. ಓಕೆ ಓಕೆ.
ಬಟ್ಟೆ ಬಿಸ್ನೆಸ್ ಲಾಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರ ಹತ್ರ ಆದರೂ ಹೋಗ್ಬಿಟ್ಟು ಒಂದು 500,000 ಕೇಳಿದ್ರು ಕೊಡ್ತಿರ್ಲಿಲ್ಲ.
ಮತ್ತು ಮನೇಲಿರೋ ಒಡವೆಗಳೆಲ್ಲ ಅಡ ಇಟ್ಬಿಟ್ಟಿದ್ವಿ.
ಅಂದರೆ ಕೈಯಲ್ಲಿರೋ ದುಡ್ಡು ಖಾಲಿ ಆಯಿತು. ಓಕೆ.
ದೇವಸ್ಥಾನ ಕಟ್ಟೋಕ್ಕಿಂತ ಮುಂಚೆ ಮನೆ ಕಟ್ಟಬೇಕು ಅಂತ ಆಲೋಚನೆ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ
ಮತ್ತು ನಮ್ಮ ಹತ್ರ ಇಸ್ಕೊಂಡಿರೋರು ಯಾರೂ ನಮ್ಗೆ ಹಿಂತಿರ್ಗಿ ಕೊಟ್ಟಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಹಿಂಗೆ ಭಾಳ ಸಮಸ್ಯೆ ಆಗೋಯ್ತು. ಮತ್ತು ನನಗೆ ಆರೋಗ್ಯ ಬೆನ್ನು ಇದೇ ನೋವು ಅಂದೆ.
ಹ್ಞೂ. ಹಾಂ ಹಾಂ, ಹೌದು, ಅದೇನೋ ಬೆನ್ನಿಂದ ಹೇಳಿದ್ರಿ ನೀವು ಆಗಲೇ, ಅದನ್ನು ನೆಕ್ಸ್ಟ್ ಮಾತಾಡೋಣ ಅಂತ ನಾನು ಹೇಳಿದೆ.
ಇಷ್ಟೊತ್ತು ನಾನೇನು ಇಲ್ಲಿ ಕೂತಿದ್ದೀನಿ. ಹಾಂ ಹ್ಞೂ ಹ್ಞೂ ಅದು ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಟಚ್ ಆಗಲ್ಲ ಅದು ಮೂಳೆ.
ಏನಾಗಿತ್ತು? ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಒಂದು ಮೂಳೆ ಬರುತ್ತೆ ಇಲ್ಲಿ, ಆ ಮೂಳೆ ಹಿಂಗಿರೋ ಮೂಳೆ ಹಿಂಗಾಗಿತ್ತು.
ಓಕೆ. ಹಾಂ, ಯಾಕೆ?
ಅದು ಎಕ್ಸ್ರೇ ಮಾಡಿಸಿದ್ವಿ, ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಮತ್ತು ಎಲ್ಲ ಥರ ಟೆಸ್ಟು ಎಲ್ಲ ಮಾಡಿಸಿದ್ವಿ.
ಹ್ಞೂ ಹ್ಞೂ.
ನಾರ್ಮಲ್ ಅಂತ ಬಂತು.
ಓಕೆ.
ಏನೂ ಇಲ್ಲ ನಾರ್ಮಲ್ ಅಂದರು. ಮಾಮೂಲಿ ಗ್ಯಾಸ್ಟ್ರಿಕ್ಕು ಅಂತೇಳಿ ಮೆಡಿಷನ್ ಕೊಟ್ಟರು. ಆ ಮೆಡಿಷನ್ ತೊಗೊಂಡ್ರೆ ಉರಿ ಆಗೋದು, ಆಯಿಂಟ್ಮೆಂಟ್ ಹಚ್ಚಿದ್ರೆ ಆ ಜಾಗದಲ್ಲಿ ಉರಿ ಆಗೋದು, ನೋವು ಜಾಸ್ತಿ ಆಗೋದು.
ಹ್ಞೂ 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 ಹ್ಞೂ. ಅಂದರೆ ಆ ಮೆಡಿಸನ್ ಹಾಕಿದ್ರೆ ಹಾಕದೇ ಇರಬೇಕು, ಹಾಕಿದ್ರೆ ತೊಂದರೆ ಆಗುತ್ತೆ. ಹಾಂ.
ಅವಾಗ ಏನು ಮಾಡಬೇಕು, ನೆಲದಲ್ಲಿ ದಿಂಬಿಲ್ದಿದ್ದಂಗೆ ನೆಲದಲ್ಲಿ ತಲೆ ಹಾಕೋದು, ಕಾಲೆತ್ತಿ ಸೋಫಾ ಮೇಲೆ ಹಾಕೋದು.
ಹ್ಞೂ ಹ್ಞೂ. ಓಕೆ
ಆವಾಗ ಈಗ ಸ್ವಲ್ಪ ಇದು ನೆಲಕ್ಕೆ ಟಚ್ ಆಗಿದಾಗ ಕಂಫರ್ಟಬಲ್ ಆಗಿರುತ್ತಲ್ಲ ನೋವು, ಆ ಥರ.
ಓಕೆ, ಸರ್ಕಸ್ ಮಾಡಿದ್ದೀರ.
ಇಷ್ಟೊತ್ತು ಏನು ಕೂತಿದ್ದೀನಿ, ಕೂರಕ್ಕಾಗ್ತಿರ್ಲಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಸರಿ ಹೋಯ್ತು ಆಮೇಲೆ?
ಆಮೇಲೆ ಹಿಂಗೆ ಕನ್ಸಿಗೆ ಬರೋದು, ಕಾಣಿಸ್ಕೊಳ್ಳೋದು ದೇವ್ರದ್ದು, ಮುನೇಶ್ವರಂದು.
ಓಕೆ, ಅಂದರೆ ಅದು ದೈವದ್ದೇ ತೊಂದರೆನಾ ಅದು? ಓಕೆ, ಅವರೇ ಬಂದು ಆ ಥರ ಸಮಸ್ಯೆ ಮಾಡಿದ್ದು.
ಅದು ನನ್ನ ಒಳಗಡೆ ಪ್ರವೇಶ ಆಗ್ತಿತ್ತು.
Okay okay.
ಮತ್ತೆ ಆಚೆ ಹೋದಾಗ ನೋವಿರ್ತಿರ್ಲಿಲ್ಲ, ಮತ್ತೆ ಬಂದು ಸೇರ್ಕೊಂಡಾಗ ನೋವಿರೋದು.
ಹಾಂ, Okay okay. ನೀವು ಮತ್ತು ನಿಮ್ಮ ತಾಯಿಯವರು ಇದನ್ನು ಅಂದರೆ ಯಾವಾಗ ಸ್ವಾಮಿಗಳು ದೈವ ಬಂದು ನಿಮಗೆ ಕನೆಕ್ಷನ್ ಆಗಕ್ಕೆ ಹೋಗಿ ಬಂದಾಗ ನಿಮಗೆ ಗೊತ್ತಾಗೋಯ್ತು ಇನ್ನು ಯಾವ ಕೆಲಸನೂ ನಾವು ಮಾಡೋದು ಆಗ್ತಾಯಿಲ್ಲ, ಎಲ್ಲದರಲ್ಲೂ ಲಾಸ್ ಆಗ್ತಾಯಿದೆ ಅಂದಮೇಲೆ ಇದೇ ದಾರಿ ಹಿಡಿಬೇಕು ಅಂತ ಫೈನಲ್ ಇಲ್ಲೇ ಬಂದ್ರಿ.
ಹ್ಞೂ ಹ್ಞೂ ಹಾಂ.
ಸೊ ಇಷ್ಟೆಲ್ಲ ಮಾಡ್ಕೊಂಡು ಹೋಗಿದ್ದೀರಾ.
ಕೊನೆಗೆ ಆ ಯಪ್ಪನ್ನ ಕೇಳಿದ ಒಂದೇ ಮಾತು,
ಈಗ ಹಾಂ, ಏನು ಹೇಳಿದ್ರು?
ನಿಂದೆ ಆದರೆ ಈ ಕ್ಷಣದಲ್ಲಿ ನನಗೆ ಈ ಬೆನ್ನೋವು, ನನ್ನ ಮೈಯಲ್ಲಿ ಏನು ಆರೋಗ್ಯ ಸಮಸ್ಯೆ ಕ್ಲಿಯರ್ ಮಾಡು, ತಕ್ಷಣ ನಾನು ನಾಳೆನೇ ಹೊರಟ್ಬಿಟ್ಟು ಬಂದ್ಬಿಟ್ಟು ನಿನ್ಗೊಂದು ಕಲ್ಲಿಟ್ಟು ಪೂಜೆ ಮಾಡ್ತೀನೋ, ಇಲ್ಲಾಂದರೆ ಆ ಜಾಗದಲ್ಲಿ ದೇವಸ್ಥಾನ ಕಟ್ತೀನೋ, ನಾನು ಏನು ಮಾಡ್ತೀನೋ, ನೀನೇನು ದಾರಿ ಕೊಡ್ತೀಯ ಅದು ಮಾಡ್ತೀನಿ ಅಂತ ಕೇಳ್ಬಿಟ್ಟು ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ಟು ಹಂಗೆ ನಾನು ಹೆಂಗೆ ಅವಾಗಲೇ ಮಲಗ್ತೀನಿ ಅಂತ ಅದೇ ಥರ ಮಲ್ಕೊಂಡಿದ್ದಷ್ಟೇ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಮೈಯೆಲ್ಲ ಫುಲ್ಲು ಒಂಥರ ವೈಬ್ರೇಷನ್ ಆಗ್ಬಿಟ್ಟು ಹೋಗಿದ್ದು.
ಹ್ಞೂ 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 ಹ್ಞೂ.
ಇವತ್ತು ಗಂಟ ನಮ್ಗೆ ಆ ಪೇಯ್ನ್ಸು ಏನೂ ಇಲ್ಲ, ಆರೋಗ್ಯದಲ್ಲಿ ನಾವು ಚೆನ್ನಾಗಿದ್ದೀವಿ.
ಸೊ ಅದು ಅವ್ರದ್ದೇ. Super super. ಈಗ ನಿಮಗಿನ್ನೂ ಮದುವೆ ಇಲ್ಲ.
ಇಲ್ಲ ಸರ್.
ಸೊ ಇವಾಗ ಈಗ ಕಂಪ್ಲೀಟ್ 11 ವರ್ಷ ಹೆಚ್ಚು ಕಮ್ಮಿ ನೀವು ಇದೇ ಒಂದು ವೃತ್ತಿಯಲ್ಲಿದ್ದೀರಾ.
ಹೌದು ಸರ್.
ಮುಂದೆ ಯಾವ ಥರ?
ಮುಂದೆ ಅದೇ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಬೇಕು ಅಷ್ಟೆ.
ಅಲ್ಲ, ಮದುವೆ ವಿಚಾರಕ್ಕೆ ನಾನು ಬಂದಿದ್ದು ಆಗೋದಿಲ್ಲ ಇವಾಗ ಅಮ್ಮೋರು.
ಮದುವೆ ಇಲ್ಲ ಸರ್, ಇಲ್ಲ.
ಅಲ್ಲ, ಇವಾಗ ಪರ್ಮನೆಂಟಾಗಿ ಈ ಒಂದು ಇವಾಗ ಜೀವನ ಬಂದಾಗ ದೈವ ಬಂದು ಮದುವೆನೂ ಆಗಬೇಕು, ಮಕ್ಕಳು ಇರಬೇಕು, ಇವೆಲ್ಲನೂ ಒಂದು ಆರೋಗ್ಯವಾಗಿ ಸಮಾಜದಲ್ಲಿ ನಾವು ನೋಡ್ತೀವಿ.
ಯಾಕೆಂದರೆ ಈಗ ಹೌದು ಸರ್.
ಇವಾಗ ನೀವಿನ್ನೂ ಸರಿಯಾಗಿ ಇನ್ನೂ ಸಣ್ಣ ಏಜ್ ಇದ್ದೀರಾ, ಯಾಕಂದರೆ ನಿಮ್ಮ ತಾಯಿಯವರು.
ಇಲ್ಲ ಸರ್, ನಮ್ಗೆ 36 ಇಯರ್ಸು, 36.
ಹಾಂ ಹ್ಞೂ ಹ್ಞೂ. ಅಲ್ಲ ಆಯಿತು, ಬಟ್ ಏನಂದರೆ ಇವಾಗ ನೀವು ಫುಲ್ ಕಂಪ್ಲೀಟ್ ಯಾಕೆ ಬೇಡ ಮದುವೆ ಅಂತೇಳಿ ಕಂಪ್ಲೀಟ್ ಜೀವನನ ದೇವಸ್ಥಾನಕ್ಕೆ ಮುಡಿಬಿಟ್ಟಿದ್ದೀರ.
ದೇವರು ಬಂದು ಎರಡು ಆಯ್ಕೆ ಕೊಟ್ಟರು.
ಹ್ಞೂ
ಒಂದು ಮದುವೆ, ಮನೆ, ಸಂಸಾರ ಬೇಕಾ, ಇಲ್ಲ ನನ್ನ ಕಡೆಯಿಂದ ನಿನಗೆ ಒಂದು ವಿದ್ಯೆ ಬೇಕಾ, ನನ್ನ ಬಲ ನಿನಗೆ ಬೇಕಾ ಅಂತ ಕೇಳಿದ್ರು.
ಹ್ಞೂ ಹ್ಞೂ. ಓಕೆ. ಹ್ಞೂ.
ಇವಾಗ ಮದುವೆ ಮಾಡ್ಕೊಂಡ್ರೆ ಒಂದಿನ ಸತ್ತೋಗ್ತೀವಿ, ಮದುವೆ ಆಗದೆ ಇದ್ರೂ ಒಂದಿನ ಸಾಯ್ತೀವಿ.
ಎಲ್ಲರೂ ಸಾಯ್ತಾರೆ. ಹೌದು.
ನಮ್ಮ ಕಡೆಯಿಂದ 4 ಜನಕ್ಕೆ ಒಳ್ಳೇದಾಗೋದಾದ್ರೆ ನಮ್ಮೊಬ್ಬರ ಜೀವನ ಯಾಕೆ ತ್ಯಾಗ ಮಾಡಬಾರ್ದು?
ಹ್ಞೂ.
ಹ್ಞೂ.
ನಿಜ ಅಲ್ವಾ?
ಸೊ ಅಂದರೆ ಈ ಥರ ನಿರ್ಧಾರ ಹೆಣ್ಮಕ್ಳು ಆಲ್ಮೋಸ್ಟ್ ಯಾರೂ ಮಾಡಲ್ಲ.
ಮಾಡಲ್ಲ. ಬಟ್ ನಾವು ದೇವಸ್ಥಾನ ಮಾಡಿರೋದ್ರಿಂದ ಮಾಡಿದ್ವಿ.
ಹ್ಞೂ.
ನಮಗೆ ಕಾಟೇರಮ್ಮನ ಕಡೆಯಿಂದ ಫುಲ್ಲಾಗಿ ನಮಗೆ ಅನುಗ್ರಹ ಇದೆ.
ಓಕೆ.
ಇವಾಗ ನಾನೇನೇ ಒಂದು ಮಾಡಬೇಕು ಅಂತಂದರು ನಾನು ಕಾಟೇರಮ್ಮನ ಕೇಳ್ತೀನಿ, ಆ ಅಮ್ಮ ಏನು ಮಾಡು ಅಂತಾರೆ ಅದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಕೇಳ್ತೀರಾ?
ಹಂಗೆ ಕಣ್ಮುಚ್ಕೊಂಡು ಮನ್ಸಲ್ಲಿ ಕೇಳ್ತೀವಿ, ಮನ್ಸಲ್ಲಿ ಕೇಳ್ತೀವಿ, ಹಾಂ ಬರುತ್ತೆ.
ಧ್ಯಾನದಲ್ಲಿ ಕೇಳ್ಕೊತೀರಾ? ನಿಮ್ಗೆ ದೃಶ್ಯ ಬರುತ್ತಾ ಅವ್ರದ್ದು? ಹಾಂ,
ಮತ್ತು ನೈಟಲ್ಲಿ ಬಂದು ನಮಗೆ ತಿಳಿಸ್ಕೊಡ್ತಾರೆ, ಸೂಚನೆ ಕೊಡ್ತಾರೆ, ತಿಳಿಸ್ಕೊಡ್ತಾರೆ.
ಸೂಚನೆ ಕೊಡ್ತಾರೆ. ಓಕೆ ಓಕೆ ಓಕೆ. ನನಗೊಂದು ಆಶ್ಚರ್ಯ ಏನಾಗಿದ್ದು ಅಂದರೆ, ಸೊ ಇವರು ಮದುವೆನೇ ಆಗದಿರ ಕಂಪ್ಲೀಟ್ ನಾನು ಈ ದೇವಸ್ಥಾನಕ್ಕೆ ನಾನು ನಂದು ಫುಲ್ ಜೀವನ ಮುಡುಪಿಟ್ಟಿದ್ದೀನಿ ಅಂತ ಹೇಳಿದ್ರು. ಆಶ್ಚರ್ಯ ಆಗುತ್ತೆ, ಯಾರು ಆ ಥರ ಹೆಣ್ಮಕ್ಳು ಮಾಡಲ್ಲ. ಬಟ್ ಇವರು ಅದನ್ನು ಸಮಾಜಕ್ಕೆ ಒಂದು ಸೇವೆ, ನಂದು ಕಡೆ ಅಂದರೆ ದೈವ ಸೇವೆ ಆಲ್ರೆಡಿ ಮಾಡ್ತಾವ್ರೆ. ಇಲ್ಲಿಗೆ ಬರೋ ಸಮಸ್ಯೆಗಳು ಎತ್ಕೊಂಡು ಯಾರು ಬರ್ತಾರಲ್ಲ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಟ್ಕೊಂಡು ಇಷ್ಟರಲ್ಲೇ ನಾನು ಖುಷಿ ಪಡ್ತೀನಿ ಅನ್ನೋ ಥರ ಅವ್ರ ಮಾತು. ಸೊ ನೆಕ್ಸ್ಟ್ ಈಗ ಅವ್ರ ತಾಯಿಯವ್ರನ್ನೂ ಒಂದು ರೌಂಡು ಮಾತಾಡಿಸ್ತೀನಿ, ಅದಾದಮೇಲೆ ಅವ್ರು ಏನು ಹೇಳ್ತಾರೆ ಕೇಳೋಣ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ಸೊ ಏನು ಇದು ನಡೀತಾ ಇರೋದು ಮೇಡಮ್ ಈಗ? ಏನು ಪೂಜೆ ಅವ್ರದ್ದು ಮಾಡ್ತಾ ಇರೋದು?
ಸರ್, ಈಗ ಅವರು ಬಂದಿರೋದು ಕೈಕಾಲು ನೋವು, ಇದು ಸುಸ್ತು ಸಂಕಟ ಅಂತೇಳಿ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಅದು ಭಾಳ ಕೈಕಾಲೆಲ್ಲ ಹೊಡ್ತಾ ಅಂತೇಳಿ ಬಂದಿದ್ದಾರೆ.
ಹ್ಞೂ ಹ್ಞೂ
ಈಗ ನಮ್ಮ ತಾಯಿಯವರು ಬಂದು ದೇವ್ರದ್ದು ಇದು ಮಾಡಿ ಅದು ಫಲ ಕುಯ್ತಾರೆ ಮೂರು ಕಡೆ ಅವ್ರಿಗೆ.
ಹ್ಞೂ. ಓಕೆ. ಹ್ಞೂ ಹ್ಞೂ
ಫಲ ಕುಯ್ದು ಮುಖಕ್ಕೆ ಸ್ವಲ್ಪ ನೀರು ಹೊಡೆದು ವಿಭೂತಿ ಉರ್ಬಿ ನೀರು ಹೊಡಿತಾರೆ.
ಹ್ಞೂ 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 ಹ್ಞೂ.
ಅವ್ರಿಗೆ ಒಂದು 10-15 ನಿಮಿಷದಲ್ಲಿ ಫ್ರೀ ಆಗಿಬಿಡುತ್ತೆ, ರಿಲ್ಯಾಕ್ಸ್ ಆಗಿಬಿಡುತ್ತೆ.
ರಿಲ್ಯಾಕ್ಸ್ ಆಗುತ್ತಾ? ಓಕೆ. ಅದು ಮೈ ಕೈ ನೋವು.
ಮತ್ತು ಈಗ ಜ್ವರ ಬಂದಿರುತ್ತೆ, 2-3 ದಿನ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಿರ್ತಾರೆ, ವಾಸಿ ಆಗಿರಲ್ಲ, ಬಿಟ್ಟು ಬಿಟ್ಟು ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ. ಓಕೆ.
ಒಂದು ಹೆದ್ರಿಕೆನೋ ಏನೋ ಒಂದು ದಾಟೋ ಏನೋ ಒಂದು ನೋಡಿ ಹೆದ್ರುಕೊಂಡು ಕನ್ಸಲ್ಲಿ ಏನೋ ಕಂಡು ಭಯ ಬಿದ್ದು ಈ ಥರ ಜ್ವರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅವರೆಲ್ಲ ನೈಟ್ 11 ಗಂಟೆ 12 ಗಂಟೆಯಲ್ಲೆಲ್ಲ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
12 ಗಂಟೆ ಅಂದರೆ ಇದು ಎಷ್ಟೊತ್ತು ಗಂಟೆ ಓಪನ್ ಇರುತ್ತೆ?
ದೇವಸ್ಥಾನ ಕ್ಲೋಸು 6:30 7 ಗಂಟೆ, ಮನೆಗೆ ಬಂದು ಮಾಡಿಸ್ಕೊಂಡು ಹೋಗ್ತಾರೆ.
ಹಾಂ, ಮನೆಗೂ ಬರ್ತಾರೆ ಇಲ್ಲಿ.
ಹ್ಞೂ ಸರ್.
ಮನೆ ಎಷ್ಟು ದೂರ ಆಗುತ್ತೆ?
ಇಲ್ಲಿಂದ ಒಂದು 100 ಮೀಟ್ರು ಇಲ್ಲ ಸರ್, ಹತ್ರ ಇದೆ.
ಹತ್ತಿರ ಇದೆ. ಸೊ ಇಲ್ಲಿ ಬಂದರೆ ಫೋನ್ ಮಾಡಿದ್ರೆ ಓಡ್ ಬರ್ತೀರಾ ನೀವು?
ಇಲ್ಲ ಇಲ್ಲ, ದೇವಸ್ಥಾನ ಕ್ಲೋಸ್ ಮಾಡಿದ್ಮೇಲೆ ಓಪನ್ ಮಾಡಲ್ಲ, ಮನೆಗೆ ಕರ್ಸ್ಕೊತೀವಿ, ಮನೆಗೆ ಕರ್ಸ್ಕೊತೀವಿ.
ಹ್ಞೂ. ಹಾಂ, ಅಂದರೆ ಮನೆಗೆ ಕರ್ಸ್ಕೋತೀರ ಯಾರಾದರೂ ಇಲ್ಲಿ ಬಂದು ಫೋನ್ ಹಾಕಿದ್ರೆ.
ಹಾಂ,
ಸೊ ಆಚೆ ನಂಬರು ಇದರಲ್ಲಿದೆ ನಿಮ್ಮದು.
ಇದೆ ಇದೆ.
ಓಕೆ. ಸೊ ಇದು ಇವಾಗ ಒಂದು ಮೈ ಕೈ ನೋವಿಗೆ ಇದು ಮಾಡ್ತಾ ಇರೋದು.
ಹೌದು ಸರ್, ಮೈಕೈ ನೋವು, ಸುಸ್ತು, ಸಂಕಟ ಅವ್ರದ್ದೇನೇ ಇದ್ರೂ ಎಲ್ಲ ಇದಾಗುತ್ತೆ.
ಹ್ಞೂ ಹ್ಞೂ. ಅಮ್ಮ, ಈಗ ಅವರೊಬ್ಬರಿಗೆ ನೀವು ಏನೋ ಮಾಡಿದ್ರಿ ಅಲ್ಲಿ ದೃಷ್ಟಿ ತೆಗೆಯೋ ಥರ, ಅದೇನು ಅದು ಯಾವ ಥರ ಏನು ಸಮಸ್ಯೆಗೆ ಅದು?
ಹ್ಞೂ ಹ್ಞೂ. ಅವ್ರಿಗೆ ತಕ್ಷಣ ಕೈ ಕಾಲು ನೋವು, ಬೆನ್ನು ನೋವು, ಕಾಲು ಹೊಡ್ತಾ ಇದ್ದರೆ ಕ್ಲಿಯರ್ ಆಗುತ್ತೆ.
ಹ್ಞೂ. ಹಾಂ, ಮೈ ಕೈ ನೋವು, ಕೈ ಕಾಲು ನೋವು ಏನೇ ಇದ್ದರು ಆ ತಕ್ಷಣಕ್ಕೆ ಅಂದರೆ ಮತ್ತೆ ಬರುತ್ತಾ ಅದು, ಇಲ್ಲ ಪರ್ಮನೆಂಟ್ ಕ್ಲಿಯರಾ?
ಏನೇ ಇದ್ದರೂ ಕ್ಲಿಯರ್ ಆಗುತ್ತೆ, ತಕ್ಷಣ ಕ್ಲಿಯರ್ ಆಗುತ್ತೆ. ಪರ್ಮನೆಂಟ್ ಕ್ಲಿಯರ್ ಆಗುತ್ತೆ.
ಹಾಂ,
ಅಕಸ್ಮಾತ್ ಆಗಿಲ್ಲ ಅಂದರೆ ಒಂದು ತಡೆಗಿಡ ಹೊಡ್ಸ್ಕೊಬೇಕು.
ತಡೆ ಹೊಡಿಬೇಕು. ಇವಾಗ ಬರೀ ಇದು ತಡೆ ಅಲ್ಲ ಇದು.
ಈ ತಡೆಯಲ್ಲಿ ತಕ್ಷಣಕ್ಕೆ ಮಕ್ಕಳಿಗೆ ಎಲ್ಲ ಇದು ಇದು ಮಾಡಿ ಮಾಡ್ತೀವಿ.
ಹಾಂ, ಅಂದರೆ ಮೈಯಲ್ಲಿ ಏನಾದ್ರು ದೋಷ ಇದ್ದರೆ ಅದನ್ನು ಇಳಿಸೋದು.
ದೋಷ
ಹ್ಞೂ ಹ್ಞೂ.
ದಾಟಿರ್ತಾರೆ ನಿಂಬೆಹಣ್ಣು ಏನಾರ, ಅದಕ್ಕಾಗಿ ಅದರಿಂದ ಪರಿಹಾರ ಮಾಡ್ತೀವಿ, ಇಳಿಸ್ತೀವಿ.
ಹಾಂ, ಎಲ್ಲ ಮೂರು ದಾರಿ ದಾಟಿರ್ತಾರೆ, ಅದನ್ನು ಅಲ್ಲಿ ಇಳಿಸ್ತೀರ. ಓಕೆ. ತಡೆ ಅಂದರೆ ಅದು ಬೇರೆ ಪ್ರೋಸೆಸ್ಸಾ?
ಅದು ಬೇರೆ, ಅದು ಬೇರೆ.
ಓಕೆ ಓಕೆ.
ಅದು ತೆಂಗಿನಕಾಯಿ, ಬೂದುಗುಂಬಳಕಾಯಿ ಈ ಥರ ಮಾಡ್ತಾರೆ ನಮ್ಮ ಮಗಳು ಮಾಡೋದು.
ಹಾಂ ಹಾಂ.
ಅದು ನಾವು ಮಂತ್ರಿಸ್ಕೊಡ್ತೀವಿ, ಅವ್ರು ಮಾಡ್ತಾರೆ.
ಹ್ಞೂ
ನಾವು ಇದು ಕೋಳಿ ಕುಯ್ಯೋ ಜಾಗದಲ್ಲೂ ಹೋಗಲ್ಲ, ಅವ್ರು ಮಾಡ್ತಾರೆ.
ಓಕೆ ಓಕೆ. ಹ್ಞೂ. ಈಗ ನೀವು ಜಡೆ ಮುನೇಶ್ವರ ಸ್ವಾಮಿಗಳದ್ದು ಆರಾಧನೆ ಮಾಡ್ತಾ ಬಂದಿದ್ದೀರಾ. ನಿಮ್ಮ ಮಗಳು
ಅಂದರೆ ಮಾಡ್ತಾ ಬಂದಿದೆ ಅಂದ ತಕ್ಷಣಕ್ಕಿಲ್ಲ ಅದು.
ಹ್ಞೂ
ನಮಗೆ ಇಬ್ಬಿಬ್ಬರು ಬರೋರು ಕನಸಲ್ಲಿ, ಬಿಳೆ ಪಂಚೆ ಉಟ್ಕೊಂಡು ಬಿಳೆ ಶೆಲ್ಲೆ ಹಾಕ್ಕೊಂಡು ಇಬ್ಬಿಬ್ಬರು ಬರೋದು ನೈಟಲ್ಲಿ ಮಲಗಿದ್ರೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಬರೋದು ಸ್ಟಾರ್ಟ್ ಆಗಿಬಿಟ್ಟು ಏನಾಯಿತು, ನಾವು ಮಲ್ಕೊಂಡ್ರೆ ಜೊತೇಲಿ ಮಲಗೋದು, ತಿರ್ಗಿ ನಾನೇನು ಇನ್ನೊಂದು 2 ನಿಮಿಷಕ್ಕೆ ಎದ್ದೇಳ್ತೀನಿ ಬೆಳಗ್ಗೆ 6 ಗಂಟೆಗೆ ಅಂದರೆ ಅವ್ರು ಎದ್ದೋಗೋದು, ಆ ಥರ ಆಗ್ತಿತ್ತು.
ಹ್ಞೂ. ಹಂಗೆ ಹಂಗೆ ಆ ಥರನಾ?
ಹ್ಞೂ ಆಗ್ತಿತ್ತು.
ಅದು ನಿಮ್ಗೆ ಅನುಭವಕ್ಕೆ ಬರೋದಾ ಯಾರೋ ಪಕ್ಕದಲ್ಲಿದ್ದಾರೆ ಅಂತ?
ಇಲ್ಲೇ ಭಾವನೆ ಆಗ್ತದೆ.
ಅಯ್ಯೋ, ಓಕೆ.
ನಮ್ಮ ಸ್ವಾಮಿನೇ ಆಗ್ತಿದ್ದಿದ್ದು, ಅದರ ಸುಳ್ಳುಗಳು ಹೇಳ್ಬಾರ್ದು.
ಹಾಂ ಹಾಂ ಹಾಂ.
ಆಮೇಲೆ ಇಬ್ಬಿಬ್ಬರು ಆಗೋದು ಅಂದರೆ ಇದ್ದಾರೆ ಇವಾಗೂ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮಿದು ಏನಂದರೆ ನೈಟಲ್ಲಿ ನಮ್ಮನ್ನು ಮಲ್ಗಕ್ಕೆ ಬಿಡಲ್ಲ, ಜೊತೇಲಿ ಕರ್ಕೊಂಡೋಗ್ತಾರೆ.
ಹ್ಞೂ. ಹೌದಾ?
ಹ್ಞೂ ಕರ್ಕೊಂಡೋಗ್ತಾರೆ.
ಸಂಚಾರ ನೀವು ಹೋಗ್ತೀರಾ?
ಹಾಂ, ಜೊತೇಲಿ ಹೋಗ್ತೀನಿ. ಈ ಜೊತೇಲಿ ಹೋದರೆ ಇಲ್ಲೆಲ್ಲ ಹೊಲ ಇರುತ್ತಲ್ವಾ, ಈ ಬದ ಬಂದಿರುತ್ತಲ್ವ, ಅದ್ರ ಮೇಲೆ ಕುತ್ಕೊಂಡು ನಾವಿಬ್ಬರು ಮಾತಾಡ್ತೀವಿ.
ಹಾಂ. ಹ್ಞೂ ಹ್ಞೂ. ಹೌದಾ?
ಮಶಾಣಕ್ಕೆ ಕರ್ಕೊಂಡೋಗ್ತಾರೆ.
ಓಕೆ.
ಅಲ್ಲಿ ಇದು ಗೋರಿ ಇರ್ತೈತಲ್ಲ, ಅಲ್ಲಿ ಕುಂಡ್ರಸ್ಕೊತಾರೆ ಜೊತೆಯಲ್ಲಿ.
ಹ್ಞೂ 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 ಹ್ಞೂ.
ನಾವು ಹೇಳ್ಬಾರ್ದು ಅಂತ ಇದ್ವಿ ಯಾರ ಹತ್ರ ಇಷ್ಟು ವರ್ಷ, ಅದು ನಿಮ್ಮ ಹತ್ರ ಹೇಳಲೇಬೇಕಂತ ಪರಿಸ್ಥಿತಿ.
ಓಕೆ.
ಆಮೇಲೆ ಒಂದು 4 ಗಂಟೆ 3:30 4 ಆದಮೇಲೆ ಯಥಾ ಪ್ರಕಾರ ಮನೆಯದು ಗ್ಯಾಪ್ನ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಉದಾಹರಣೆಗೆ ಯಾರಿಗಾರು ಇವಾಗ ಹುಷಾರಿಲ್ಲ ಅಂತ ಕರ್ಕೊಂಬರ್ತಾರೆ, ಇವ್ರದ್ದೇ ಉದಾಹರಣೆ, ಇವರು ಅಕ್ಕನ ಗಂಡಂದೇನೆ ಕರ್ಕೊಂಡು ಬಂದಿದ್ರು.
ಹ್ಞೂ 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 ಹ್ಞೂ. ಓಕೆ.
12 ಗಂಟೆ ರಾತ್ರಿಲಿ ಬಂದಿದ್ರು, ಎಲ್ಲ ಜಂಪ್ ಹೊಡ್ಕೊಂಬಂದ್ಬಿಟ್ಟು ನಾವು ರೂಮಲ್ಲಿ ಮಲಗಿದ್ವಿ.
ಹ್ಞೂ
ಆ ಹುಡ್ಗನ್ಗೆ ತಡೆ ಹೊಡಿಯೋಕಂದ್ರು ಸದಿ ಏನೇ ಇತ್ತು ನಮ್ಮಿಲ್ಲದೆ ಎಲ್ಲ ರೆಡಿ ಮಾಡಿ ಇಲ್ಲೇ ಕುತ್ಕೊಂಡು, ಚಿಕ್ಕ ದೇವಸ್ಥಾನ ಅವಾಗ ಇಲ್ಲೇ ಕುತ್ಕೊಂಡು ಹೊಡೆದೆ.
ಹ್ಞೂ ಹ್ಞೂ ಹ್ಞೂ.
ಅದು ನಾವು ಹಿಂಗೆ ಜೋಡಿಸ್ಬೇಕಾದ್ರೆ ಬಿದ್ದೋಗ್ಬಿಡ್ತು.
ಓಕೆ, ತಡೆ ಹೊಡೆಯೋಕೆ. ಹಾಂ.
ಬಿದ್ದೋಯ್ತು. ನಾನು ಈ ಹುಡುಗನ ಹತ್ರ ಹೇಳ್ಬಿಟ್ಟೆ, ನೋಡಪ್ಪ ಇನ್ನು 12 ದಿವಸನೇ ಬದುಕೋದು, ನಾವು ಅದು ಹೇಳ್ತೀವಿ ಸರ್, ನಾವು 12 ದಿವಸನೇ ಬದುಕೋದು, ಅವ್ರು ಏನು ತಿಂತಾರೆ ಏನಿಲ್ಲ ಕೊಟ್ಬಿಡಿ ಅವರಷ್ಟೇ ಅಂತ ಹೇಳ್ಬಿಟ್ಟೆ.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಬಂದಿದ್ರು, ಅವ್ರ ಮಿಸ್ಸಸ್ ಎಲ್ಲ ಬಂದಿದ್ರು.
ಹ್ಞೂ ಹ್ಞೂ.
ಆಮೇಲೆ ಆ ಹುಡುಗ 7 ದಿವಸಕ್ಕೆ ತೀರೋಗ್ಬಿಟ್ಟ.
ಓಕೆ. ಅಯ್ಯೋ.
ನಮ್ಮ ಹಾಂ ತೀರೋಗ್ಬಿಟ್ಟ, ಕೇಳಿ ಎಲ್ಲ ಇದ್ದಾರೆ, ತೀರೋಗ್ಬಿಟ್ರು.
ಹಾಂ ಹಾಂ. ಓಕೆ. ಹ್ಞೂ
ಆಮೇಲೆ ಈಗ ನಮ್ಮೂರಲ್ಲಿ ಯಾರಾದರೂ ಹೋಗ್ತಾರೆ ಅನ್ನಂಗಿದ್ರೆ ನಮ್ಮ ಸ್ವಾಮಿ ಸೂಕ್ಷ್ಮೆ ಕೊಡ್ತಾರೆ, ಇಂಥ ಕಡೆ ಹಿಂಗಾಗತ್ತೆ ಹಿಂಗಾಗುತ್ತೆ ಅಂತ ನಾನು ಬಂದು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಅದೆಲ್ಲ ಹೇಳೋಕ್ಕಾಗಲ್ಲ ಸರ್, ಯಾರ ಹತ್ರ ನಾವು ತಿಳ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಇನ್ನು ಮುಂದಕ್ಕೆ ಏನೋ ಜಗಳ ಆಗುತ್ತೆ, ಮುಂದಕ್ಕೆ ಏನಾಗುತ್ತೆ ಏನು ಈ ಊರಲ್ಲಿ ಈ ಗ್ರಾಮದಲ್ಲಿ ಏನು ನಡೀತೈತೆ ಅಂತ ಬಂದು ನಮ್ಮ ಸ್ವಾಮಿ ಹೇಳ್ತಾರೆ.
ಹ್ಞೂ. ಅಂದರೆ ಒಂದು ಕಾಲಜ್ಞಾನ ಥರ ಮುಂದೆ ಭವಿಷ್ಯದಲ್ಲಿ ಇಂಥ ಘಟನೆ ದುರ್ಘಟನೆ ಆಗುತ್ತೆ ಅಂದರೆ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ.
ಹಾಂ ಹೇಳ್ತಾರೆ ಹೇಳ್ತಾರೆ, ಹ್ಞೂ ಹೇಳ್ತಾರೆ.
ಹಾಂ. ಅಂದರೆ ನಿಮ್ಮ ಸುತ್ತಮುತ್ತ ಏರಿಯಾ ಮಾತ್ರನಾ?
ನಮ್ಮ ಇಲ್ಲ, ಇದು ಪ್ರಪಂಚದ್ದು ಹೇಳುತ್ತೆ.
ಪ್ರಪಂಚದ್ದು ಹೇಳ್ತಾರಾ?
ಹ್ಞೂ ಈ ವರ್ಷ ಎಲ್ಲ ಫುಲ್ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿತ್ತು ನಮ್ಮ ಸ್ವಾಮಿ, ಅದು ಹೇಳಿತ್ತು.
ಈಗ ನೋಡಿ, ಮೊನ್ನೆ ಫ್ಲೈಟ್ ಒಂದು ಇದಾಗಿ ಹೋಯಿತು.
ಆಮೇಲೆ ಹೆಲಿಕಾಪ್ಟರ್ದು ಹೇಳಿತ್ತು. ಅಂದರೆ ನನಗೆ ಹೇಳಿದಾಗ ಅನುಭವ ಆದಾಗ ನನ್ನ ಮಗಳಿಗೆ ಹೇಳ್ತೀನಿ, ನೋಡಿ ಹಿಂಗೆಲ್ಲ ಆಗುತ್ತೆ ಅಂತ.
ಹಾಂ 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 ಹಾಂ.
ಒಂದೊಂದು ಸಲ ಹೇಳ್ಬೇಕು ಅಂದರೆ ಹೇಳ್ತೀನಿ, ಇಲ್ಲ ಅಂದರೆ ಹೇಳಲ್ಲ.
ಹ್ಞೂ
ಅದು ಸ್ವಾಮಿ ಬಿಟ್ಕೊಡ್ಬೇಡ ಅಂದರೆ ಬಿಟ್ಕೊಡಲ್ಲ, ಸಸ್ಪೆನ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅದು ಆಗಲೇಬೇಕು ಘಟನೆ ಅಂತಿದ್ರೆ ಅದನ್ನು ತಪ್ಪಿಸ್ಬಾರ್ದು ಅಂತ.
ಹಾಂ, ಆಗುತ್ತೆ. ಹ್ಞೂ, ಆಕ್ಸಿಡೆಂಟ್ ಆಗುತ್ತೆ ಈ ವರ್ಷ, ಮುಂದಿನ ವರ್ಷನೂ ಆಗುತ್ತೆ ಸರ್.
ಹ್ಞೂ ಹ್ಞೂ.
ಮುಂದಿನ ವರ್ಷ ಇದಕ್ಕನ ಬರೀ ವಯಸ್ಸು ಹುಡುಗರೇ ಹೋಗ್ತಾರೆ ಅಂತ ಹೇಳಿತ್ತು ಸ್ವಾಮಿ.
ಹೌದಾ?
ಬರೀ ಗಂಡು ಹುಡುಗರು, ವಯಸ್ಸು ಹುಡುಗರೇ ಹೋಗ್ತಾರೆ ಅಂತ ಹೇಳಿತ್ತು.
ಹಾಂ ಹಾಂ.
ಆಮೇಲೆ ನನ್ನ ಮಗ ಇನ್ನೇನು ಇನ್ನೊಂದು ವಾರಕ್ಕೆ ಹೋಗ್ತಾನೆ ಅನ್ನೋತ್ತಿಗೆ ಪಂಚೆ ಉಟ್ಕೊಂಡು ಶೆಲೆ ಹಾಕ್ಕೊಂಡು ಈ ಬುತ್ತಿ ಹಿಂಗೆ ಬಳ್ಕೊಂಡು ನಿಜರೂಪವಾಗಿ ಬಂದರು.
ಹ್ಞೂ. ಹಾಂ,
ನಿಜರೂಪವಾಗಿ ಬಂದರು ನನಗೆ. ಹಾಂ, ಬಂದರು ಸತ್ಯವಾಗು ಬಂದು ಹೇಳಿದ್ರು, ಹಿಂಗೆ ಹೋಗ್ತಾನೆ ಮಗ, ನಗ್ನಗ್ತಾ ಕಳಿಸ್ಕೊಡು.
ಕಾಣಿಸಿದ್ರ ಆ ಥರ? ಓಕೆ. ಹ್ಞೂ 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 ಹ್ಞೂ
ಎಲ್ಲೋ ಒಂದು ಕಡೆ ಅವನು ಹೋಗಿ ಇದರಲ್ಲಿ ಹುಟ್ಬಿಟ್ಟು ಬರ್ತಾನೆ, ಬಂದ್ಬಿಟ್ಟು ಅವನು ಎಲ್ಲೆಲ್ಲಿ ಕುತ್ಕೊತಾನೆ, ಅವನು ಎಲ್ಲೆಲ್ಲಿ ನಿಂತ್ಕೊಂತ ಆ ಜಾಗದಲ್ಲಿ ನಿಂತ್ಕೊಂಡು ಆವಾಗ ನೀನು ನನ್ನ ಮಗ ಅಂತ ಗುರ್ತಿಸ್ಕೊ ಅಂದರೆ ಕೊಡಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಇದು ದಿನ ಕಳೆದು ವರ್ಷ ಕಳೆದ ಮಾತ್ರ ಅವನಷ್ಟು ಅವನೇ ಬರ್ತಾನೆ, ಅವಾಗೆಲ್ಲ ಅವನಿಗೆ ಜ್ಞಾಪನ ಆಗುತ್ತೆ, ನೋವು ಪಡಬೇಡ ಅಂದರೆ ಅಷ್ಟು ಧೈರ್ಯನೂ ನನಗೆ ಬಂತು.
ಹ್ಞೂ ಹ್ಞೂ ಹ್ಞೂ
ಅವ್ನು ಹೋದ್ಮೇಲೆ ಅಳೋದು ಅಷ್ಟು ಅತ್ತೆ ಅಂದರೆ 3 ತಿಂಗಳು ತುಂಬೋದ್ರೊಳಗೆ ಧೈರ್ಯ ಕೊಟ್ಬಿಟ್ಟ ಸ್ವಾಮಿ.
ಹ್ಞೂ ಹ್ಞೂ
ತಿಳಿಸ್ತಾನೆ, ಯಾರೇ ಹಿಂಗೆ ಹಿಂಗೆ ಹೋಗ್ತಾರೆ ಅನ್ನೋ ಇದಕ್ಕೆ ಹೇಳ್ತಾನೆ, ಮಳೆದು ಹೇಳ್ತಾನೆ ಸ್ವಾಮಿ, ಎಲ್ಲ ಪ್ರತಿಯೊಂದು ನನಗೆ ತಿಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ನಾನು ಬಾಯಿ ಬಿಟ್ಟು ಒದ್ರಕ್ಕೆ ಹೋಗಲ್ಲ ಯಾರ ಹತ್ರನ, ಮನ್ಸಲ್ಲಿ ಇಟ್ಕೊಂಡು.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಕೆಲವ್ರಿಗೂ ಒಳ್ಳೇದು ಅನ್ಬೋ ಇಲ್ಲ ಕೆಟ್ಟದ್ದು ಅನ್ಕೊತಾರೆ, ಆ ಥರ ನಾವು ಯಾರಿಗೂ ಹೇಳಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಷ್ಟೆಷ್ಟೋ ನನಗೇನೇನೋ ಮಾಡಿಬಿಟ್ರು ಸರ್, ಏನೂ ನಡೀಲಿಲ್ಲ ನಮ್ಮ ಸ್ವಾಮಿ ಮುಂದೆ.
ಹಾಂ.
ಎಷ್ಟೆಷ್ಟೋ ಮಾಡಿದ್ರು ನನಗೆ ಜಡೆ ಆದಮೇಲಂತೂ ತುಂಬಾ ಸ್ಟ್ರಾಂಗ್ ಆಗಿಬಿಟ್ಟನು ಸ್ವಾಮಿ, ನಿಂತ್ಕೊಂಬಿಟ್ಟ.
ಓಕೆ. ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವೀಗ ಮುಡಿ ಕಟ್ಟೋ ಅಂದರೆ ಅದು ಅದು ಇದಾಗೋಗೈತೆ, ಅದನ್ನು ಈಗ ಬಾಚಿಕೊಳ್ಳೋಕ್ಕಾಗಲ್ಲ.
ಅಂದರೆ ಇಲ್ಲ, ಜಡೆ ಆಗಿದೆ ಸರ್, ಇಲ್ಲ ಜಡೆ ಕೆಳಗಡೆವರೆಗೂ ಜಡೆ ಆಗಿದೆ.
ಹಾಂ ಹಾಂ.
ಹ್ಞೂ, ಕೆಳಗಡೆ ಜಡೆ ಆಗಿದೆ.
ಓಕೆ. ಹಾಂ.
ಅಂದರೆ ದಿಷ್ಟಿ ಆಗುತ್ತೆ ಅಂತ ನಾನು ಬಟ್ಟೆ ಕಟ್ಟೋದು.
ಹ್ಞೂ, ಸರಿ ಮತ್ತೆ.
ಪೂಜೆ ಗೀಜೆ ಮಾಡಬೇಕು ಅಂದ್ರೆ ಹೋಗಿ ಜಡೆ ತೆಗಿತೀವಿ, ಅಂದರೆ ದಿಷ್ಟಿ ಬೇಗ ಆಗುತ್ತೆ ಅಂದ್ಬಿಟ್ಟು ನಮ್ಮ ದಿಷ್ಟಿ ಸ್ವಲ್ಪ ಹೊಡೆಯುತ್ತೆ, ಅದಕ್ಕಿಂತ ಏನು ಮಾಡ್ತೀವಿ, ಹೋದರೆ ನಾನು ಇದು ಮಾಡ್ತೀನಿ.
ಹ್ಞೂ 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 ಹ್ಞೂ
ಇಬ್ಬಿಬ್ಬರು ಪಂಚೆ ಉಟ್ಕೊಂಬಂದರೆ ಎಲ್ಲ ನಮ್ಗೆ ತಿಳಿಸ್ತಾರೆ, ಅದು ಕೆಲವೊಂದು ವಿಚಾರದಲ್ಲಿ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಂಬಂಧದಲ್ಲೇ ದೂರ ಆಗ್ತಾರೆ ಅಂತ ಹೇಳಿದ್ರು, ಅದು ಆಯಿತು.
ಹ್ಞೂ ಹ್ಞೂ
ಒಂದೊಂದು ಘಟನೆನ ಅವ್ರು ಹೇಳ್ದಂಗೆ ಎಲ್ಲ ನಡೀತು, ಇವತ್ತವರೆಗೂ ನಡೀತಾ ಇದೆ ನಮ್ಮ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ನೀನೇ ಬೆಂಬಲವಾಗ ನೀವಿಬ್ಬರೇ ನಿಂತ್ಕೊಂಡು ಮಾಡಬೇಕು ಅಂದರೆ, ಇವಾಗ 6 ವರ್ಷದಿಂದ ನಾವಿಬ್ಬರೇ ಬೆಂಬಲವಾಗಿ ನಿಂತ್ಕೊಂಡು ಮಾಡ್ತಾಯಿದ್ದೀವಿ ಸರ್. ನಾವು ಹೆಂಗಸರೇ ಇಬ್ಬರೇ.
ಮಾಡ್ತಾಯಿದ್ದೀರಾ. ಹ್ಞೂ ಹ್ಞೂ ಹ್ಞೂ
ಪೇಂಟಿಂಗಿಂದ ಎಲ್ಲ ನಾನು ನಿಂತ್ಕೊತೀನಿ, ನಮ್ಮ ಹುಡುಗಿಂದು ದುಡ್ಡಿಂದೆಲ್ಲ ನೋಡ್ಕೊತೀವಿ. ಕೊಡೋರು ಕೊಡ್ತಾರೆ, ಅನ್ನದಾನ ಮಾಡೋರು ಮಾಡ್ತಾರೆ, ಅಡಿಕೆ ತೋಟ ಹಾಕಿರೋರು ಅವರು ಅಡಿಕೆ ತಂದು ಕೊಡ್ತಾರೆ.
ಹ್ಞೂ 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 ಹ್ಞೂ.
ಒಂದು 3-3 kg ವರ್ಷಕ್ಕೆ ಅವರು 15,000 ರೂಪಾಯಿ ಸಾಮಾನು ತಕ್ಕೊಡ್ತಾರೆ, ಮಾಡೋರೆಲ್ಲ ಮಾಡ್ತಾರೆ.
ಓಕೆ.
ಅಂದರೆ ನಾವಿಬ್ಬರೇ ನಿಂತ್ಕೊತೀವಿ.
ಹ್ಞೂ
ಇವ್ರು ನಮ್ಮ ಅತ್ತೆಯವ್ರು ಇದ್ದಾರೆ, ನಮ್ಮ ತಮ್ಮ ಇದ್ದಾರೆ, ಎಲ್ಲ ಸಪೋರ್ಟಿಗೆ ನಿಂತ್ಕೊತಾರೆ, ದೇವ್ರನ್ನೇ ಎತ್ಕೊಂಡು ಹೋಗೋ ಥರ ಎಲ್ಲ ಮಾಡ್ತಾರೆ, ಸಪೋರ್ಟ್ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ನಮ್ಮ ದೇವರು ಹೇಳ್ತಾರೆ ಎಲ್ಲ ಪ್ರತಿಯೊಂದು, ನಮಗೇನಿಲ್ಲ ಆಗುತ್ತೆ, ಮಳೆದೇ ಆಗ್ಬೋದು, ಒಂದು ಗ್ರಾಮನೇ ಮುಳುಗಿ ಒಂದು ಊರೇ ಮುಳುಗೋಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ. ಯಾವಾಗ?
ಈ ವರ್ಷದಲ್ಲಿ ಆಗೋಗುತ್ತೆ ಅಂತ, ಹ್ಞೂ ಆಗುತ್ತೆ ಅಂತಾರೆ.
ಈ ವರ್ಷದಲ್ಲಿ ಆಗುತ್ತೆ.
ಯಾವ ಕಡೆ ಅಂತನೂ ಅವರು ಇದು ಸೂಚನೆ ಕೊಟ್ಟಿಲ್ಲ, ಹೇಳಿದ್ದಾರೆ ಒಂದು ಇದೇ ಆಗುತ್ತೆ ಈ ಇದರಲ್ಲಿ ಅಂತ.
ಯಾವ ಏರಿಯಾ ಗೊತ್ತಿಲ್ಲ. ಹಾಂ ಹಾಂ ಹಾಂ.
ಮುಂದಿನ ವರ್ಷದಲ್ಲೂ ತುಂಬ ಆಕ್ಸಿಡೆಂಟ್ಗಳು ಜಾಸ್ತಿ ಇದೆ, ಈ ವರ್ಷದಲ್ಲಿದೆ, ಮುಂದಿನ ವರ್ಷದಲ್ಲೂ ಇದೆ, ಮುಂದಿನ ವರ್ಷನೂ ಮಳೆ ಇದೆ.
ಹ್ಞೂ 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 ಹ್ಞೂ
ಇದಾಗುತ್ತೆ ತುಂಬ.
ಈಗ ಯುದ್ಧ ನಡೀತಾ ಇದೆ, ಇಸ್ರೇಲು, ಇರಾಕ್, ಇರಾನು ಈ ಭಾಗದಲ್ಲಿ.
ಒಂದು ಊರು ಹೋಗುತ್ತೆ ಅಂತ ಹೇಳಿದ್ದಾರೆ, ಒಂದು ಊರು ಹೋಗುತ್ತೆ ಅಂತ ಹೇಳಿದ್ದಾರೆ, ಫುಲ್ಲು ಒಂದು ಊರು ಹೋಗ್ಬಿಡುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ.
ಅಲ್ಲಿ ಜನಸಂಖ್ಯೆನೇ ಇರಬಾರ್ದಂತ ಊರಲ್ಲಿ.
ಅಲ್ಲ, ಇದು ಮಳೆದು ಹೇಳಿದ್ರಿ ನೀವು, ಯುದ್ಧದ್ದೇನಾದರೂ ತಿಳಿಸ್ತಾರಾ?
ಹಾಂ, ಅಲ್ಲ ಎಲ್ಲ ಹೇಳ್ತಾರೆ ಸರ್ ಅವರು, ಪ್ರತಿಯೊಂದು ಹೇಳ್ತಾರೆ ಅವರು.
ಹ್ಞೂ ಹ್ಞೂ.
ಅವರು ನೈಟಲ್ಲಿ ನನಗೆ ಬಂದರು ಅಂದರೆ ಎಲ್ಲ ತಿಳಿಸ್ಕೊಡ್ತಾ ಇರ್ತಾರೆ.
ಅಂದರೆ ಭೂಮಿಯಲ್ಲಿ ಪ್ರಪಂಚದಲ್ಲಿ ಏನು ಮುಂದೆ ಘಟನೆಗಳು ನಡೀತವೆ ಅವುಗಳ ಬಗ್ಗೆನೇ ಮಾಹಿತಿ ಕೊಡ್ತಾರೆ.
ಹಾಂ, ಆಗುತ್ತೆ ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಹಾಂ
ಈ ವರ್ಷ ಹೋದ ವರ್ಷ ಇದರಲ್ಲೇ ಹೇಳಿದರು ನನಗೆ.
ಹಾಂ.
ಹೋದ ವರ್ಷ ಗೌರಿ ಹಬ್ಬನೂ ಇದು ಗೌರಿ ಹಬ್ಬ ವರಮಹಾಲಕ್ಷ್ಮಿ ಸರಿ ಬರಲಿಲ್ಲ, ಅದು ಹೇಳಿದರು.
ಹ್ಞೂ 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 ಹ್ಞೂ
ನಮ್ಮ ಉಗಾದಿ ಕೂಡ ಅಷ್ಟಾಗಿ ನಮಗಿದಿಲ್ಲ. ಈ ವರ್ಷ ಎಲ್ಲ ನೋಡಿ ಫುಲ್ಲು ಆಕ್ಸಿಡೆಂಟ್ಗಳು, ಎಲ್ಲಿ ನೋಡಿದ್ರು ಬೆಳಗಾದರೆ ಹೋಗ್ತಾ ಅದು ಹೇಳಿದರು.
ಹ್ಞೂ
ಪ್ರತಿಯೊಂದು ತಿಳಿಸ್ತಾರೆ, ನಾವು ಹೇಳಲ್ಲ ಯಾರಿಗೂ.
ಹ್ಞೂ ಹ್ಞೂ.
ಹೇಳಿದ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಹಳ್ಳಿ ಜನಕ್ಕೆ ಮೂಡ್ರಿಗೆ ಏನಾಗುತ್ತೆ ಅಂದರೆ ಗೊತ್ತಾಗಲ್ಲ.
ಸೊ ಅದು ಎಲ್ಲೋ ನಡೀದಾಗ ಘಟನೆ ಇವಾಗ ಇಲ್ಲೇ ಇಂಥ ಕಡೆನೇ ಆಗಬೇಕಿತ್ತು ಅಂತ, ಇಲ್ಲೇ ಆಗಬೇಕು, ಇದೇ ಆಗುತ್ತೆ ಅನ್ನೋ ಥರ ಹೇಳ್ಬೇಕು ಅಂತ ಹೇಳ್ತಾರೆ.
ಏನು ಹೇಳ್ತಾರೆ ಆಗುತ್ತೆ, ನಂಗೆ ಸೂಕ್ಷ್ಮ ಗೊತ್ತಾಗೋಗುತ್ತೆ, ಆಗುತ್ತೆ.
ಹಾಂ, ಬಟ್ ಸಾಮಾನ್ಯವಾಗಿ
ನಾನು ವಾರದಲ್ಲೇ ಹೇಳಿದ್ದೆ ನಮ್ಮ ಮಗಳ ಹತ್ರ, ಒಂದು ಪ್ಲೇನ್ ಆಕ್ಸಿಡೆಂಟ್ ಆಗುತ್ತೆ, ಒಂದು ಇದಕ್ಕೇನಾದ್ರು ತೊಗೊಂಡು ಗುದ್ದುತ್ತೆ, ಅದು ಹೋಗ್ತಾರೆ ಜನ, ತುಂಬ ಜನ ಹೋಗ್ತಾರೆ ಅಂತ ಹೇಳಿದ್ದೆ ನಾನು.
ಹಾಂ. ಹ್ಞೂ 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 ಹ್ಞೂ.
ಅದೇ ಹೆಲಿಕಾಪ್ಟ್ರು ಹೋದ,
ಹೇಳಿದ್ರಾ? ನಿಮ್ಗೆ ಹೇಳಿದ್ರಾ ಮಾತು?
ಹೇಳಿದ್ರು ಸರ್, ಹೇಳಿದ್ರು, ಸುಮ್ಮನೆ ಹೋಗಮ್ಮ ತಲೆ ಕೆಡಿಸ್ಬೇಡ ಅಂತ.
ಹೌದಾ? ಹಾಂ, ಓಕೆ. ಹಾಂ ಹಾಂ.
ಹೆಲಿಕಾಪ್ಟ್ರದ್ದು ಹೇಳಿದೆ, ಅದರಲ್ಲಿ ಹೋದ್ರಲ್ಲ ಇದ್ರ ಇದಾಗಿ ನಂಗೆ ತಿಳಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಾವು ಅಷ್ಟಾಗಿ ಏನು ಹೇಳಿ ನಾವು ಮೌನ ಧರಿಸ್ಬಿಟ್ಟು ಸುಮ್ಮನೆ ಆಗೋಗ್ಬಿಡ್ತೀವಿ.
ಅದು ನೈಟಲ್ಲಿ ಮಲಗಿರ್ತಾರಲ್ಲ ಸರ್, ಒಂದೊಂದು ಟೈಮಲ್ಲಿ ಒಬ್ಬೊಬ್ಬರೇ ಮಾತಾಡ್ತಾ ಇರ್ತಾರೆ.
ಹಾಂ.
ನೈಟಲ್ಲಿ ಮಲಗಿದ ಜಾಗದಲ್ಲೇ ಮಾತಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ತಾಯಿಗೆ ಇಷ್ಟು ವಯಸ್ಸಾಗಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ಸರ್. ಮನೆ ಮಲಗಿದ ಜಾಗದಲ್ಲಿ ಹೇಳಿದ್ದೀನಿ ನಮ್ಮ ತಾಯಿಗೆ 82 ವರ್ಷ ಆಗಿದೆ ಅಂತ ಕೇಳಿ.
ಹೌದಾ? ಹಾಂ ಹಾಂ. ಅಂದರೆ ನಿಮಗೆ ಏನಾದರೂ ನೀವು ಜೊತೆಯಲ್ಲಿರೋದ್ರಿಂದ ಯಾವಾಗಾದರೂ ನಿಮ್ಗೆ ಹೇಳ್ತಾ ಹೋಗ್ತಾರೆ.
ಮಲಗಿರ್ತಾರೆ, ನಿದ್ದೆ ಮಾಡ್ತಿರ್ತಾರೆ, ಮಾತಾಡ್ತಾ ಇರ್ತಾರೆ.
ಹ್ಞೂ. ನಿಮ್ಗೆ ಗೊತ್ತಾಗಲ್ಲ ಯಾರು ಅಂದರೆ ಯಾರು ಕೂಡ ಇವ್ರು ಮಾತಾಡ್ತಾವ್ರೆ ಅನ್ನೋ ಥರನಾ? ಹಾಂ.
ಆಮೇಲೆ ನಾನು ಎಚ್ಚರಿಕೆ ಆಗಿದ್ರೆ ಕೇಳಿಸ್ಕೊಂತಾ ಇರ್ತೀನಿ, ಸುಮ್ಮನೆ ಕಣ್ಮುಚ್ಕೊಂಡು ಮಲ್ಕೊಂಡು ಕೇಳಿಸ್ಕೊಂತಾ ಇರ್ತೀನಿ, ಮಾತಾಡ್ತಿರ್ತಾರೆ ಯಾರ ಜೊತೆಲ್ಲ.
ಹ್ಞೂ ಹ್ಞೂ. ಸೂಪರ್.
ಹಂಗಪ್ಪ
ಅಂದರೆ ನೀವು ಯಾರ ಜೊತೆ ಮಾತಾಡ್ತಾ ಇದ್ದೀರಂತ ಅವ್ರಿಗೆ ಗೊತ್ತಿರಲ್ಲ, ಬಟ್ ನೀವು ಸ್ವಾಮಿಗಳ ಜೊತೆ
ಇಲ್ಲ, ನಮ್ಮ ಸ್ವಾಮಿ ಜೊತೆಲಿ ಇಲ್ಲ ಸರ್, ನೈಟಲ್ಲೆಲ್ಲ ಹೊಡೆದು ನಾನೇನು ಅಕಸ್ಮಾತು
ಅಂದರೆ ಜೋರಾಗೆ ಮಾತಾಡ್ತೀರ ನೀವು, ಮನ್ಸಲ್ಲಿ ಮಾತಾಡೋದಲ್ಲ, ಬಾಯಿ ಬಿಟ್ಟು ಆಚೆ ಮಾತಾಡೋದು, ಆ ಪಕ್ಕದಲ್ಲಿರೋರು ಕೇಳಿಸುತ್ತೆ.
ಮಾತಾಡ್ತಾ ಇರ್ತೀನಿ, ಕೇಳಿಸುತ್ತೆ. ಅವನು ನಮ್ಮ ಚಿಕ್ಕ ಹುಡುಗ ನಮ್ಮ ಪಕ್ಕದಲ್ಲಿ ಮಲಗೋದು, ಮಂಚದ ಮೇಲೆ ಮಲ್ಕೊತ ಇದ್ದೆ, ಮಂಚದ ಮೇಲೆ ಮಲ್ಗಕ್ಕೆ ಬಿಟ್ಟಿಲ್ಲ.
ಹಾಂ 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 ಹಾಂ.
ಸ್ವಾಮಿದು ಹಾಸಿಗೆ ಹಾಕಿದ್ವಲ್ವಾ, ಇವ್ರದ್ದು ಇವ್ರದ್ದು ಅದು ಹಾಕ್ಕೊಂಡು ಮಲ್ಕೊತಾ ಇದ್ದೀನಿ, ಬಿಡಲಿಲ್ಲ ರೂಮಲ್ಲಿ ಮಲ್ಗೋಕ್ಕೆ, ಇಲ್ಲಿ ಹಾಲಲ್ಲಿ ಮಲ್ಗ್ತೀನಿ.
ಹ್ಞೂ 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 ಹ್ಞೂ.
ಅಂದರೆ ಇವನು ತುಂಬ ಹೇಳ್ತಾನೆ, ಮಾತಾಡ್ತಾನೆ ಇರ್ತೀಯಲ್ಲಮ್ಮ ಅಂತ. ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಸಣ್ಣವರಲ್ವ.
ಅಂದರೆ ನಿಮಗೆ ಗೊತ್ತಾಗಲ್ಲ, ನಿದ್ದೆಯಲ್ಲಿ ಇರ್ತೀರ, ಬಟ್ ಮಾತಾಡಿರೋದು ಅವ್ರ ಪಕ್ಕದಲ್ಲಿರೋರ್ಗೆ ಗೊತ್ತಾಗುತ್ತೆ.
ಹಾಂ ಹಾಂ, ನನಗೇನು ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಗುತ್ತೆ, ನನಗೆ ಗೊತ್ತಾಗಿರಲ್ಲ. ಆಮೇಲೆ ಏನಾರ ಅಕಸ್ಮಾತ್ ನಾನು ಮಲ್ಕೊಂಬಿಟ್ಟೆ ತುಂಬ ಇದು ಮಾಡಿ ಅಂದರೆ ಹಿಂಗೆ ಹೊಡೆದು ಎಬ್ಬರಿಸ್ತಾರೆ, ರಾಯ್ ಸರಿಯಾಗಿ ಬಿಡ್ತಾರೆ, ಮಲ್ಕೊಂಡಿದ್ದೀಯ ಯೋಚನೆ ಇಲ್ವಾ, ಪ್ರಪಂಚದ ಜ್ಞಾನ ಇಲ್ವಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಓಕೆ. ಹ್ಞೂ ಹ್ಞೂ.
ಆವಾಗ ಎದ್ಬಿಡ್ತೀನಿ.
ಎಲ್ಲರೂ ಡೇ ಟೈಮಲ್ಲಿ ಕೆಲಸ ಮಾಡಿದ್ರೆ ನಮ್ಮ ಮನೇಲಿ ನೈಟಲ್ಲಿ ಕೆಲಸ ಮಾಡ್ತಾರೆ.
ನನಗೆ ನೈಟಲ್ಲಿ ನಿದ್ದೆ ಬರ ಸರ್, ಮಲಗಿದ್ರೆ ಒಂದು 3 ಅವರ್ ಮಲಗ್ತೀನಿ ಅಷ್ಟೇ.
ಓಕೆ, ಮತ್ತು ಡೇನಲ್ಲೆಲ್ಲ ಎದ್ದಿರ್ತೀರ?
ಇಲ್ಲ, ನಿದ್ದೆನೇ ಇಲ್ಲ ನನಗೆ.
ಓಕೆ, ನೈಟ್ ತಿರ್ಗಾ ಎಚ್ಚರಿಕೆ.
3 ಅವರ್ 1 ಅವರ್ ಇಲ್ಲಾಂದರೆ ಒಂದು ನೈಟ್ ಫುಲ್ಲು ಎದ್ದಿರ್ತೀನಿ.
ಹಾಂ.
ಇಲ್ಲ ಒಂದು ಹಗ್ಲಲ್ಲಿ ಮಲಗೋದಿಲ್ಲ, ಹಾಗೆ ಏನೋ ಒಂದು ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಆವಾಗ ನಮ್ಮ ಪಾಡು ನಾವು ಸೈಲೆಂಟ್ ಆಗಿಬಿಡ್ತೀವಿ.
ಹ್ಞೂ
ಇಲ್ಲ ಮನೆ ರೂಮಲ್ಲಿ ಪೂಜೆ ಮಾಡಿ ಮಂತ್ರ ಅದು ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಅಕಸ್ಮಾತ್ ಏನಾರ ಮೊನ್ನೆ ನೋಡಿ ಏನು ಒಂದು ಪವಾಡ ಅಂತಂದರೆ, ನಾವು ದೇವಸ್ಥಾನಕ್ಕೆ
ಹ್ಞೂ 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 ಹ್ಞೂ
ಹೋಗ್ಬೇಕಾಗಿತ್ತು, ಹೋಗೋಣ ಹೋಗೋಣ ಅಂದ್ಕೊಂಡೇ ಇದ್ದೆ.
ಹ್ಞೂ
ಅಲ್ಲಿ ಬಂದು ಅವರು ಅವ್ರ ತಂಗಿದಿರನ್ನ ಹಿಂದಾಕೊಂಡು ಭಯಂಕರವಾಗಿ ಬಂದಿದ್ದಾರೆ ಮನೆಯಲ್ಲಿ.
ಹ್ಞೂ ಓಕೆ.
ಇಲ್ಲಿ ಇವರು ಭಯಂಕರ, ಇವ್ರ ತಂಗಿ ಜೊತೆ ಇಲ್ಲಿ ಕಾಣಿಸ್ತಾವ್ರೆ, ಅಲ್ಲೂ ಕಾಣಿಸ್ತವ್ರೆ, ಇಲ್ಲೂ ಕಾಣಿಸ್ತವ್ರೆ. ಇದು ಹೆಂಗೆ ನಂಬೋದು?
ಹ್ಞೂ
ಅಲ್ಲೂ ಮನೆಯಲ್ಲೂ ಬಂದಿದ್ದಾರೆ, ಇಲ್ಲೂ ಬಂದಿದ್ದಾರೆ ದೇವಸ್ಥಾನದಲ್ಲೂ.
ಹ್ಞೂ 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 ಹ್ಞೂ
ಇಬ್ಬರೂ ನಮ್ಮನ್ಗೆ ಹೆಂಗಾಗಿದೆ, ಈ ಕಡೆನೂ ಎಳಿತಾರೆ, ಆ ಕಡೆ, ಇವಾಗ ಯಾವ ಕಡೆ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ.
ಸೊ ಅಂದರೆ ನಿಮಗೆ ಸಾಕಷ್ಟು ಅನುಭವಗಳಾಗ್ತಾ ಇದ್ದಾವೆ.
ಹಾಂ, ತುಂಬ ಆಗುತ್ತೆ.
ಸೂಪರ್. ಓಕೆ, ನೆಕ್ಸ್ಟು ನಾನು ಹಾಂ
ನನಗಂತೂ ಅನುಭವ ಆಗ್ತಾನೆ ಇರುತ್ತೆ. ನಾವು ಜಾಸ್ತಿ ಯಾರ ಹತ್ರ ಹೇಳಲ್ಲ, ಈಗ ನಿಮ್ಮ ಹತ್ರ ಮಾತ್ರನೇ ಹೇಳಿರೋದು.
ಇರಲಿ, ನಾನು ನೆಕ್ಸ್ಟ್ ಇನ್ನೂ ವಿಚಾರಗಳೇನಾನು ಇಂಪಾರ್ಟೆಂಟ್ ಇದ್ದಾಗ ನಿಮ್ಮನ್ನು ಮತ್ತೆ ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ.
ಆಯಿತು
ಏನಾದರೂ ಈ ಥರ ಪ್ರಪಂಚಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ದುರ್ಘಟನೆಗಳು ಇಲ್ಲ ಇನ್ನೇನಾದರೂ ಈ ಥರ ಸೂಚನೆ ಕೊಟ್ಟಾಗ ಅವುಗಳನ್ನ ತಿಳಿಸಿ, ನಾನು ಅವುಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಹೋಗ್ತೀನಿ.
ಆಯಿತು ಸರ್, ಹೇಳ್ತೀನಿ ಸರ್.
ಓಕೆ, ನಮಸ್ಕಾರ.
ಹಾಂ ಸರ್.
ಏನು ತೊಂದರೆ ಆಗಿತ್ತು ನಿಮಗೆ ಮತ್ತು ಇಲ್ಲಿವಾಗ ಇಲ್ಲಿ?
ನಮಗೆ ಮಕ್ಕಳಾಗಲಿಲ್ಲ.
ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ?
ಮದುವೆ ಆಗಿ ಒಂದು 8 ವರ್ಷ ಆಗಿತ್ತು.
ಹಾಂ ಹಾಂ ಹ್ಞೂ
ಇಲ್ಲಿಗೆ ಬಂದಮೇಲೆ ನಮಗೇನು ಇವಾಗ ಸಂತಾನ ಆಗ್ತೈತೆ.
ಓಕೆ.
ಇಲ್ಲಿಗೆ ಬಂದಾಗಿಂದನೇ ನಮಗೇನು ಪರವಾಗಿಲ್ಲ, ಜಾಸ್ತಿ ಒಳ್ಳೆಯದಾಗ್ತೈತೆ.
ಹ್ಞೂ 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 ಎಲ್ಲನ ತೋರಿಸಿದ್ರೆ ಇದಕ್ಕೆ ಮೊದಲು ಆಸ್ಪತ್ರೆಯಲ್ಲಿ?
ಎಟ್ವಂಟಿ ಇಲ್ಲ ಇಲ್ಲ, ಎಲ್ಲಿ ಇಲ್ಲ. ಇವರೇ ಇಲ್ಲಿಗೆ ಬಾನ ಅಂತ ಹೇಳಿದರು. ಒಂದು ಸತಿ ಬಂದ್ವಿ, ನಮಸ್ಕಾರ ಹಾಕ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ವಿ.
ಹ್ಞೂ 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 ಹ್ಞೂ
ತಿರುಗಿ ನಾವು ವಾರ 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 ಬರ್ತಾಯಿದ್ವಿ.
ಹ್ಞೂ ಅಲ್ಲ, ಈಗ 8 ವರ್ಷ ಅಂದರೆ ಇದಕ್ಕೆ ಮೊದಲು ಎಲ್ಲಾದರೂ ಹೋಗಿದ್ರಾ?
ನಮಗೇನೋ ಒಳ್ಳೆಯದಾಗ್ತೈತೆ. ಇಲ್ಲ, ಎಲ್ಲೂ ಹೋಗಿಲ್ಲ.
ಹಾಂ ಹಾಂ
ಎಲ್ಲೂ ಹೋಗೋಕೆ ನಮ್ಗೆ ದಾರಿನೇ ಸಿಗ್ತಾಯಿರಲಿಲ್ಲ.
ಹಾಂ
ಇಲ್ಲಿಗೆ ಬಂದಾಗನೇ ದಾರಿ ಸಿಕ್ಕಿದ್ದು.
ಓಕೆ
ಇಲ್ಲಿ ಮುನೇಶ್ವರನಿಗೆ ನಮಸ್ಕಾರ ಹಾಕ್ಕೊಂಡು ಹೋಗ್ತಾಯಿದ್ದೀವಿ ವಾರ ವಾರ.
ಓಕೆ.
ಆಗ್ತೈತೆ. ಇವಾಗ 8 ತಿಂಗಳು ಆಗ್ತೈತೆ.
ಏನು ಮಗು? ಏನು ಮಗು?
ಇನ್ನೂ ಆಗಿಲ್ಲ, 8 ತಿಂಗಳು.
8 ತಿಂಗಳು ಈಗ. ಹಾಂ ಹಾಂ ಓಕೆ ಓಕೆ, ಒಳ್ಳೆಯದಾಗಲಿ.
ಹಾಂ ಹಾಂ, ಚೆನ್ನಾಗೈತೆ.
ಹಾಂ, ಒಳ್ಳೆಯದಾಗಲಿ. ನಮಸ್ಕಾರ.